P of x is equal to 4x square minus 4x minus 3 ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ P of x is equal to 4x square minus 4x minus 3 ಇದು ಒಂದು ವರ್ಗ ಬಹುಪದೋಕ್ತಿ. ಯಾಕಂದ್ರೆ ಇಲ್ಲಿ ಎಕ್ಸ್ ಘಾತ ಎಷ್ಟೈತಿ? 2 ಅದ, ಗರಿಷ್ಠ ಘಾತ 2 ಅದ. ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನ ಕಂಡುಹಿಡಿಯಿರಿ. ಇಲ್ಲಿ ನಾವು ಇದು ಯಾವ ಟೈಪ್ ಅಂದ್ರೆ a x square plus b x plus c equal to 0. A ಅಂದ್ರೆ 4, ಬಿ ಅಂದ್ರೆ -4, ಸಿ ಅಂದ್ರೆ -3. ಇಲ್ಲಿ ಬಹುಪದೋಕ್ತಿ ಶೂನ್ಯತೆ ಕಂಡುಹಿಡಿಬೇಕಾದ್ರೆ -4 -4 ಎಕ್ಸ್ ಅನ್ನ ನಾವು ಹೊಡಿಬೇಕು. ಯಾವ ರೀತಿ ಹೊಡಿಬೇಕಂದ್ರೆ ಗುಣಾಕಾರ ಮಾಡಿದ್ರೆ ಎಷ್ಟು ಬರಬೇಕು? ಗುಣಾಕಾರ ಮಾಡಿದ್ರೆ ಎ ಇಂಟು ಸಿ, ಎ ಅಂದ್ರೆ 4, ಸಿ ಅಂದ್ರೆ -3, ಎ ಇಂಟು ಸಿ 4 ಮೂರ್ಲೆ 12, ಪ್ಲಸ್ ಗುಂಡ್ಲೆ ಮೈನಸ್, ಇಲ್ಲಿ ಮೈನಸ್ ನೋಡಿ, ಪ್ಲಸ್ ಗುಂಡ್ಲೆ ಮೈನಸ್ ಮೈನಸ್ 4 ಮೂರ್ಲೆ 12, ಗುಣಾಕಾರ ಮಾಡಿ ಎಷ್ಟು ಬರಬೇಕು? 12 ಬರ್ಬೇಕು. ಅಂದ್ರೆ ಎ ಇಂಟು ಸಿ ಕೂಡಿಸಿದ್ರೆ -4 ಬರಬೇಕು. ಅಂತ ಪದಗಳು ಯಾವ್ದಂದ್ರೆ ನೋಡಿ, 6 2 12, ಇಲ್ಲಿ ಮೈನಸ್ ಅದ, ಇದಕ್ಕೆ ಮೈನಸ್ ಕೊಡ್ತೀವಿ, ಇದು plus 2, minus into plus minus 6 2 12, ಗುಣಾಕಾರ ಮಾಡಿ ಎಷ್ಟು ಬಂತು? -12 ಬೇಕು. ಈಗ ಕೂಡಿಸಿದನ್ನ -6 ಮತ್ತು ಪ್ಲಸ್ 2 ಕೂಡಿಸಿದ್ರೆ ಎಷ್ಟು ಹಾಕಿ -4 ಬರ್ತದೆ. -6 ಇಲ್ಲಿ ಪ್ಲಸ್ 2 ಕೂಡಿಸಿದ್ರೆ ಹಾಕಿ -4 ಬರ್ತದೆ. ಈ ರೀತಿಯಾಗಿ ನಾವು -4 ಎಕ್ಸ್ ಅನ್ನ ಯಾವ ರೀತಿ ಹೊಡಿಬೇಕು? -6x plus 2x ಅಂತ ಹೊಡಿಬೇಕು. ನೋಡಿ, ಇಲ್ಲಿ 4x square ಹಂಗೆ ಇಡ್ತೀನಿ, -4x ಯಾವ ರೀತಿ ಬರುತ್ತೆ ಅಂದರೆ 6x plus 2x. ನೋಡಿ, -6x plus 2x, ಎರಡು ಕುಶ ಹಾಕಿ ಮತ್ತೆ -4x ಹಾಕಿ, ಇದು -3. ಇಲ್ಲಿ ಎರಡು ಗುಂಪು ಮಾಡಬೇಕು. ನಂತರ ಈ ಗುಂಪಿನಾಗಿಂದ 4x square minus 6x ದಾಗ ಕಾಮನ್ ಯಾವ್ದೈತಿ? ಸಾಮಾನ್ಯವಾದ ಇಲ್ಲಿ 4, ಇಲ್ಲಿ 6 ಅದ, ಎರಡನ್ನ ಹೊರ ತೆಗಿಬೋದು ನಾವು. ಯಾಕಂದ್ರೆ 2 2 4 ಆಗ್ತದ, 2 3 6 ಆಗ್ತದೆ. ಇಲ್ಲಿ ಎಕ್ಸ್ ಘಾತ 2 ಐತಿ, ಎಕ್ಸ್ ಐತಿ, ಇಲ್ಲಿ ಒಂದು ಎಕ್ಸ್ ನಾವು ಹೊರ ತೆಗಿಬೋದು. ಉಳಿತು ಎಷ್ಟು? 4 ಐತಿ. ಇಲ್ಲಿ 2 2 4, 2 ತೆಗ್ದೀವಿ, ಇಲ್ಲಿ 2 ಉಳಿತು. ಎಕ್ಸ್ ಸ್ಕ್ವೇರ್ ಅದ, ಒಂದು ಎಕ್ಸ್ ಹೊರ ತೆಗ್ದೀವಿ, ಒಂದು ಎಕ್ಸ್ ಉಳಿತು. ಇಲ್ಲಿ ಮೈನಸ್ ಚಿಹ್ನೆ ಹೆಂಗೆ ಇಡಬೇಕು? ಇಲ್ಲಿ ಪ್ಲಸ್ ಹೊರ ತೆಗ್ದೀವಿ ಅಂದ್ರೆ ಮೈನಸ್ ಚಿಹ್ನೆ ಹೆಂಗೆ ಇಡ್ತೀವಿ. ಇಲ್ಲಿ ಎರಡನ್ನು ಹೊರ ತೆಗ್ದೀವಿ, ಎಷ್ಟು?
ಎರಡು ಮೂರಲೇ ಆರು, ಎರಡು ಹೊರ ತೆಗ್ದೀವಿ, ಎಷ್ಟು ಉಳಿತು? ಮೂರು ಉಳಿತು. ಇಲ್ಲಿ ಎಕ್ಸ್ ಅನ್ನು ಈಗಾಗಲೇ ಹೊರ ತೆಗ್ದೀವಿ ಇಂಟು ಬ್ರಾಕೆಟ್. ಇಲ್ಲಿ ಪ್ಲಸ್ ಎರಡು ಎಕ್ಸ್ ಮೈನಸ್ ಮೂರು, ಇಲ್ಲಿ ಎರಡು ಮತ್ತು ಮೂರ ಯಾವುದು ಕಾಮನ್ ಇಲ್ಲ ಅಂದ್ರೆ ಎಷ್ಟು ತೆಗ್ತೀವಿ ನಾವು? ಪ್ಲಸ್ ಒಂದನ್ನು ಹೊರ ತೆಗ್ತೀವಿ, ಉಳಿತು ಎಷ್ಟು? ಎರಡು ಎಕ್ಸ್ ಮೈನಸ್ ಮೂರು. ಯಾಕಂದ್ರೆ ಒಂದೆರಡಲೆ ಎರಡು, ಒಂದು ಒಂದು ಉಳ್ಳೆ ಎಕ್ಸ್ ಅಂದ್ರೆ ಎಕ್ಸ್ ಆಗಿ ಮತ್ತೆ ಇದೇ ಸೇಮ್ ಬರುತ್ತೆ. ಇಲ್ಲೂ ಎರಡು ಎಕ್ಸ್ ಮೈನಸ್ ಮೂರು ಅದ, ಇಲ್ಲೂ ಎರಡು ಎಕ್ಸ್ ಮೈನಸ್ ಮೂರು ಅದ. ಎಷ್ಟು ತೆಗ್ತೀರಿ? ಎರಡು ಎಕ್ಸ್ ಮೈನಸ್ ಮೂರನ್ನು ಹೊರ ತೆಗ್ತೀರಿ. ಈ ಒಂದು ಸಮೀಕರಣದ ಏನು ಮಾಡ್ತೀರಿ? ಎರಡು ಎಕ್ಸ್ ಮೈನಸ್ ಮೂರನ್ನು ಹೊರ ತೆಗ್ತೀರಿ. ಉಳಿತಷ್ಟು ಇಲ್ಲಿ ಎರಡು ಎಕ್ಸ್ ಪ್ಲಸ್ ಒಂದು. ಅಂದರೆ P of x equal to ಯಾವ ರೀತಿ ಬರ್ತೀವಿ ನಾವು? ಬ್ರಾಕೆಟ್ ಎರಡು ಎಕ್ಸ್ ಮೈನಸ್ ಮೂರು, ಎರಡು ಎಕ್ಸ್ ಪ್ಲಸ್ ಒಂದು. ನಾವು ಶೂನ್ಯತೆ ಕಂಡುಹಿಡಬೇಕಾಯ್ತು. ಅಂದ್ರೆ ಏನು ಮಾಡ್ತೀವಿ? ಎರಡು ಎಕ್ಸ್ ಮೈನಸ್ ಮೂರು is equal to 0 ಒಂದು ಸಮೀಕರಣ ಹಾಕಿ, ಎರಡು ಎಕ್ಸ್ ಪ್ಲಸ್ ಒಂದು is equal to 0 ಇನ್ನೊಂದು ಸಮೀಕರಣ ಹಾಕಿ. ಇಲ್ಲಿ ನೋಡಿ, ಇಲ್ಲಿ ಎಕ್ಸ್ ಕಂಡುಹಿಡಬೇಕಾದ ಎರಡು ಎಕ್ಸ್ is equal to ಎಷ್ಟಾಯ್ತು? ಪ್ಲಸ್ ಮೂರು ಕಳಿಸ್ತೀವಿ, ಇದು ಮೈನಸ್ ಮೂರು, ಇದು ಮೊದಲನೇ ಹಾಕಿ ಪ್ಲಸ್ ಮೂರು ಹಾಕಿ, ಎಕ್ಸ್ ಈಕ್ವಲ್ ಟು ಮೂರು ಕೆಳಭಾಗಲೇ ಎರಡು. ಅದೇ ರೀತಿ ನೋಡಿ, ಇಲ್ಲಿ ಎರಡು ಎಕ್ಸ್ ಪ್ಲಸ್ ಒಂದು is equal to 0 ಐತಿ, is equal to ಬರಿತೀನಿ, ಈ ಪ್ಲಸ್ ಒಂದು ಅಂತ ಕಳಿಸ್ತೀನಿ, ಮೈನಸ್ ಒಂದು ಆಗ್ತದ. ಎಕ್ಸ್ ಈಕ್ವಲ್ ಟು ಮೈನಸ್ ಒಂದು ಕೆಳಭಾಗಲೇ ಎರಡು, ಎರಡು ಇಲ್ಲಿ ಬರ್ತದೆ, ಗುಣಾಕಾರದಿಂದ ಎರಡು ಇಲ್ಲಿ ಬರ್ತದೆ. ಈ ರೀತಿಯಾಗಿ ಶೂನ್ಯತೆ ಯಾವಪ್ಪ? ಎರಡನೇ ಮೂರು ಒಂದು ಶೂನ್ಯತೆ, ಮತ್ತೊಂದು ಮೈನಸ್ ಎರಡನೇ ಒಂದು ಶೂನ್ಯತೆ.